ಕೃಷಿಯ ಸಾಧಕರು, ಕೃಷಿಯ ಋಷಿಗಳು. ಇವರಿಂದ ಒಟ್ಟಿಗೆ ನಮಗೆ ಸಿಗುವ ಖುಷಿ ಇದೆಲ್ಲ ಯಾವ ಋಷಿಗೂ ಸಿಗ್ಲಿಕ್ಕಿಲ್ಲ, ಯಾವ ಋಷಿಗೂ ಸಿಗ್ಲಿಕ್ಕಿಲ್ಲ. ಬಂಧುಗಳೇ, ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ನನಗಂತೂ ಭಾರಿ ಖುಷಿಯಲ್ಲಿದ್ದೇನೆ. ನನ್ನ ಆಚೆ ಅತ್ತೆಯ ತಾಯಿಯ ಸೇವೆ ಮಾಡಿದವರ ಹತ್ತಿರ ಕೂತಿದ್ದೇನೆ. ನಾನು ಹಣ ಕೊಟ್ಟು ಹಗ್ಗು ಮಾಡುವ ಸ್ಥಿತಿ ಇಲ್ಲ ಇವತ್ತು. ಅವರ ಒಟ್ಟಿಗೆ ಕೂತ ಕಾರಣ ನನ್ನ ಜೀವನ, ನನ್ನ ವಯಸ್ಸು ಒಂದು 10 ವರ್ಷ ಹೆಚ್ಚಾಗಿದೆ ಅಂತ ಅನ್ನಿಸ್ತಾ ಇದೆ. ಖಾಲಿ ಕೂತಾಗ ಕೇಳಿದವರಿಗಂತೂ ಇನ್ನೂ ಅದ್ಭುತ ಅಂತ ಅಂದುಕೊಂಡಿದ್ದೇನೆ. ಇವರೆಲ್ಲ ಕೃಷಿಯ ಸಾಧಕರು, ಕೃಷಿಯ ಋಷಿಗಳು. ಇವರಿಂದ ಒಟ್ಟಿಗೆ ನಮಗೆ ಸಿಗುವ ಖುಷಿ ಇದೆಲ್ಲ ಯಾವ ಋಷಿಗೂ ಸಿಗ್ಲಿಕ್ಕಿಲ್ಲ, ಯಾವ ಋಷಿಗೂ ಸಿಗ್ಲಿಕ್ಕಿಲ್ಲ. ಅಂತಹ ಒಂದು ಅನುಭವವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಇವರು ICAR, NABARD, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೋಗಿ ಇವರ ಅನುಭವವನ್ನು ಹಂಚುತ್ತಾರೆ. ಅಲ್ಲಿರುವವರೆಲ್ಲ PhD, professor, ಅದು ಇದೆಲ್ಲ ಮಾಡಿದವರು ಇವರ ಮಾತುಗಳನ್ನು ಕೇಳ್ತಾರೆ. ಮತ್ತು ಕಡೆಗೆ ಅವರೊಂದು ಮಾತು ಹೇಳ್ತಾರೆ, ಏನಂದರೆ, ನಿಮಗೆ ಎಲ್ಲ ಗೊತ್ತಾಗಬೇಕಿದ್ರೆ ಬಲ್ನಾಡು ಸುರೇಶ್ ಅಣ್ಣನ ಮನೆಗೆ ಹೋಗಿ ಬನ್ನಿ ಅಂತ ಎಲ್ರಿಗೂ ಹೇಳ್ತಾರೆ. ಅಂದರೆ ಪ್ರಾಕ್ಟಿಕಲ್ ನಾಲೆಜ್, ಜೀವನದ ಅನುಭವವೇ ಸರ್ವಶ್ರೇಷ್ಠ ಶಿಕ್ಷಕ ಅಂತ ಹೇಳಿ ವಿವೇಕಾನಂದ ಹೇಳಿದ್ದಾನೆ. ಅದನ್ನು ನಾವು ಅನುಭವಿಸ್ತಾ ಇದ್ದೇವೆ. ಅಂತಹ ಕೃಷಿ ಋಷಿಗಳ ಒಟ್ಟಿಗೆ ನಾವಿದ್ದೇವೆ. ಮುಂದೆ ಕೂಡ ಕೂತವರಲ್ಲಿ ಸಾಕಷ್ಟು ಜನ ಆಗುವವರಿದ್ದಾರೆ, ಆಗಿದ್ದೀರಿ. ನಿಮ್ಮ ಮಕ್ಕಳನ್ನು ಬೆಳೆಸುವವರು ಕೂಡ ಈ ರೀತಿಯಲ್ಲಿ ಇದ್ದೀರಿ. ನಾನು ಪಾರ್ಥನ ಬಗ್ಗೆ ನನಗೆ ಭಾರಿ ಖುಷಿ ಮಾತಾಡಲಿಕ್ಕೆ. ಯಾಕೆಂದರೆ ಅಗ್ರಿ ಟೂರಿಸಂ ನಮಗೆಲ್ಲ ಧರ್ಮದಲ್ಲಿದೆ, ಜೀವನದಲ್ಲಿ ಒಮ್ಮೆ ಆದರೂ ಕಾಶಿಗೆ ಹೋಗಿ ಬರಬೇಕು ಅಂತ, ಉಳಿದವರಿಗೆ ಮಕ್ಕಕ್ಕೆ ಹೋಗಬೇಕು, ಜೆರೂಸಲೇಮಿಗೆ ಹೋಗಿ ಬರಬೇಕು ಅಂತ. ಇನ್ನು ಮುಂದೆ ನಾವು ಈ ಆರಾಧನಾ ಇದರಲ್ಲಿ ನಿರ್ಣಯ ಮಾಡಬೇಕು, ವರ್ಷಕ್ಕೊಮ್ಮೆ ಆದರೂ ಅಗ್ರಿ ಟೂರಿಸಮಿಗೆ ನಾವು ಹೋಗಬೇಕು, ನಮ್ಮ ಮಕ್ಕಳನ್ನು ಕಳಿಸಬೇಕು, ನಮ್ಮ ಕುಟುಂಬವನ್ನು ಕಳಿಸಬೇಕು ಅಂತ ಇದು ನಿರ್ಣಯವನ್ನು ಮಾಡಬೇಕು ನಾವು. ಇದರಿಂದಾಗಿ ಈ ದೇಶ ಮತ್ತೆ ವಿಶ್ವಗುರು ಆಗಲಿಕ್ಕೆ ಹತ್ತಿರ ಹತ್ತಿರದಲ್ಲಿದ್ದೇವೆ. ನಮ್ಮದೊಂದು ದೊಡ್ಡ ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಮಾತ್ರ ಅಲ್ಲ, ಆ ಕೃಷಿ ಪರಂಪರೆಯನ್ನು ಉಳಿಸಲಿಕ್ಕೆ ಭವ್ಯವಾದಂಥ ಒಂದು ಕನಸು ಭಾರತದಲ್ಲಿ ಹುಟ್ಟುತ್ತಾ ಇದೆ. ನಾನು ಅವರಲ್ಲಿ ಮಾತಾಡಿದೆ. ಜಲಗಾಂವ್ ಅಂತ ಒಂದು ಊರಿದೆ ಮಹಾರಾಷ್ಟ್ರದಲ್ಲಿ, ಜಲಗಾಂವಲ್ಲಿ. ಅಲ್ಲಿ ನಾನು 10 ವರ್ಷಗಳ ಹಿಂದೆ ಹೋಗಿದ್ದೆ. ಒಂದು ಗೋಶಾಲೆ ಇದೆ, 3000 ದನಗಳಿದೆ, 3000 ದನಗಳು. ಅಲ್ಲಿ ದನಗಳನ್ನು ಮುಟ್ಲಿಕ್ಕೆ, ದನಗಳಲ್ಲಿ ಮಾತಾಡಲಿಕ್ಕೆ, ದನಗಳಿಗೆ ಗೋಗ್ರಾಸ ಕೊಡಲಿಕ್ಕೆ, ದನಗಳೊಟ್ಟಿಗೆ ಇರಲಿಕ್ಕೆ ನಾವು ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ ಹೋಗಬೇಕು. ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ. ಅಲ್ಲಿಯ ತುಪ್ಪಕ್ಕೆ ಮೆಡಿಸಿನಲ್ ವ್ಯಾಲ್ಯೂ ಇದೆ, ಅದಕ್ಕೆ ಕೂಡ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ, ಆನ್ಲೈನ್ ಬುಕ್ಕಿಂಗ್ ಮಾಡಿ ಆ ತುಪ್ಪವನ್ನು ಪಡ್ಕೊಳ್ಬೇಕು. ನಾನು 10 ವರ್ಷ ಹಿಂದೆ ಅಲ್ಲಿದ್ದೆ, 3 ದಿವಸಗಳ ಕಾಲ ಇದ್ದೆ. ಅಲ್ಲಿ ಹತ್ತಿರ ಇನ್ನೊಂದು ಜೈನ್ ಇರಿಗೇಷನ್ ಅವರ ಒಂದು ರಿಸರ್ಚ್ ಸೆಂಟರ್ ಇದೆ, ನೋಡಬೇಕು, ಎಲ್ಲರೂ ನೋಡಬೇಕು. ಅವರ ಕ್ಯಾರಫಲ್ಲಿ ಹೋಗಿ ಎಲ್ಲರೂ ಅಗ್ರಿ ಟೂರಿಸಮ್ನ ಕ್ಯಾರಫ್ನಲ್ಲಿ ಹೋದರೆ ತುಂಬ ಒಳ್ಳೆಯದು. 1,500 ಎಕರೆ ಫಾರ್ಮ್ ಹೌಸು, 1,500 ಎಕರೆ ಫಾರ್ಮ್ ಹೌಸು, ಮಧ್ಯದಲ್ಲಿ ಹೆಲಿಪ್ಯಾಡ್ ಇದೆ. ಅದಲ್ಲದೆ ರೈತರ ವ್ಯಾಲ್ಯೂ ಎಡಿಷನ್ ಮಾಡಲಿಕ್ಕೆ ಅತ್ಯಾಧುನಿಕವಾದಂತಹ ವಿಷಯಗಳನ್ನು ಮಾಡಿ, ಒಂದು ಕಡೆಯಲ್ಲಿ ಮಾವು ಲಾರಿಯಲ್ಲಿ ಡಂಪ್ ಆದರೆ ಮತ್ತೊಂದು ಕಡೆಯಲ್ಲಿ ಮಾವಿನ ಪಲ್ಪುಗಳು ಲೋಡ್ ಆಗ್ತಾ ಇರ್ತದೆ. ನಾನು ಮೆಲ್ಲ ಲಾರಿ ಡ್ರೈವರಲ್ಲೇ ಕೇಳಿದೆ, ಇದು ಎಲ್ಲಿಯ ಮಾವು ಅಂತ. ಅದು ನಿಖಲ ಕರ್ನಾಟಕದ ಕೋಲಾರದ್ದು ಅಂತ ಹೇಳಿದವ. ಅಂದರೆ ಇವತ್ತು ಆ ಅಗ್ರಿ ಟೂರಿಸಮ್ಮಿಂದಾಗಿ ಮತ್ತು ವ್ಯಾಲ್ಯೂ ಎಡಿಷನ್ನಿಂದಾಗಿ ನಾವು ಅದ್ಭುತವಾದ ಸಾಧನೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಭಾರತವನ್ನು ಗುರುತಿಸಿದ್ದೇ ಕಾಳುಮೆಣಸಿಂದಾಗಿ, ಜಗತ್ತು ಗುರುತಿಸಿದ್ದು ಕಾಳುಮೆಣಸಿಂದಾಗಿ ಭಾರತವನ್ನು ಗುರುತಿಸಿದ್ದು. ಇವತ್ತು ಎರಡು ಜನ ತಜ್ಞರಿದ್ದಾರೆ, ಎರಡು ಜನ ತಜ್ಞರಿದ್ದಾರೆ. ಇವತ್ತು ಕ್ಯಾಂಪ್ಕೋ ಕೂಡ ಕಾಳುಮೆಣಸಿನ ಇದಕ್ಕೆ ಕೈ ಹಾಕಿದೆ. ಕಾಳುಮೆಣಸು ಬಹುಶಃ ಈ ಕೊರೋನಾ ಬಂದಾಗ ಅತ್ಯಂತ ಹೆಚ್ಚು ಸೇಲಾದದ್ದು ಇದು ಕಾಳುಮೆಣಸು ಇರಬೇಕು. ಕೊರೋನಾ ಬಂದಾಗ ಜಗತ್ತಿನವರೆಲ್ಲ ಹುಡುಕ್ತಾ ಇದ್ರು. ಆದರೆ ಭಾರತದಲ್ಲಿ ನಮ್ಮ ಮನೆಯ ಅಜ್ಜಿ ಪಿಜ್ಜಿ ಹೇಳ್ತಾ ಇದ್ರು, ಸ್ವಲ್ಪ ಕಷಾಯ ಮಾಡಿ ಕುಡಿ ಎಲ್ಲ ಸರಿಯಾಗ್ತದೆ ಅಂತೇಳಿ. ಅಂದರೆ ನಮ್ಮ ಜೀವನ ಪದ್ಧತಿಯೇ ಆ ರೀತಿ ವ್ಯವಸ್ಥೆ, ಜಗತ್ತು ನೋಡುವ ಹಾಗಿರ್ತಕ್ಕಂಥ ವ್ಯವಸ್ಥೆ ನಮ್ಮದು. ನಾವು ಆ ಕಾಳುಮೆಣಸಿನ ಬಗ್ಗೆ ಸಾಕಷ್ಟು ಸಂಶೋಧನೆಗಳಾಗಿದೆ. ಆದರೆ ಆ ರಿಸರ್ಚ್ ಸೆಂಟರ್ನಲ್ಲಿ ಹೋದರೆ ಅವರು ಹೇಳುವುದೇನೆಂದರೆ, ನೀವು ಬಲ್ನಾಡು ಸುರೇಶಣ್ಣನಲ್ಲಿ ಹೋಗಿ ಕಲಿಯಿರಿ ಅಂತ. ಅವರಲ್ಲಿ ಪುಸ್ತಕ ಮಾತ್ರ ಇರುವುದು, ಅವರಲ್ಲಿ ಪುಸ್ತಕ ಮಾತ್ರ ಇರುವುದು. ಇದಕ್ಕೊಂದು ಸಣ್ಣ ನನ್ನ ಅನುಭವವನ್ನು ನಾನು ಹಂಚಿಕೊಳ್ತಾ ಇದ್ದೇನೆ. ICAR ಅಂದರೆ ಭಾರತದ ಅಗ್ರಿ ಇದಕ್ಕೆ ಬೇಕಾದಂಥ ಭಾರಿ ದೊಡ್ಡ ವ್ಯವಸ್ಥೆ. ಸುಮಾರು 250 ಸೆಂಟರ್ಗಳಿದೆ, 250 ಸೆಂಟರ್ಗಳು ಹೆಚ್ಚಿದೆ. ಭಾರಿ ದೊಡ್ಡ ದೊಡ್ಡ ವಿಜ್ಞಾನಿಗಳು, ಸೈಂಟಿಸ್ಟ್ಗಳು ಎಲ್ಲರೂ ಅದರಲ್ಲಿದ್ದಾರೆ. ಸಾಕಷ್ಟು ಸಾಧನೆಗಳನ್ನು ಮಾಡಿದ್ದೇವೆ. ಡಾಕ್ಟರ್ ಸ್ವಾಮಿನಾಥನ್ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಜಗತ್ತಿನಲ್ಲಿ ಇವತ್ತು ಅಕ್ಕಿ ಮತ್ತು ಗೋಧಿಯ ಉತ್ಪಾದನೆ ದುಪ್ಪಟ್ಟು ಮಾಡಲಿಕ್ಕೆ ಕಾರಣಕರ್ತರಾಗಿಂತ ಡಾಕ್ಟರ್ ಸ್ವಾಮಿನಾಥನ್ ಅಂಥವರೆಲ್ಲ ಕೊಡುಗೆ ಇದೆ. ಅದರ ಹೆಡ್ ಆಗಿರ್ತಕ್ಕಂಥ ಮಹಾಪಾತ್ರ ಅವರು ಒಂದ್ಸಲ 4-5 ವರ್ಷಗಳ ಹಿಂದೆ ನಮ್ಮ ಪುತ್ತೂರಿನ ಚಾಕ್ಲೇಟ್ ಫ್ಯಾಕ್ಟ್ರಿಗೆ ಬಂದಿದ್ರು. ಬಂದದ್ದು ಸಂಜೆ 7 ಗಂಟೆಗೆ. ನಾನೀ ಆಫೀಸರ್ ಒಂದು ಅರ್ಧ ಗಂಟೆ ನಿಂತರೆ ಪುಣ್ಯ ಅಂತ ಅಂದುಕೊಂಡಿದ್ದೆ ನಾನು. ಆದರೆ ಆ ಮನುಷ್ಯ 10 ಗಂಟೆ ಆದರೂ ಹೋಗಲಿಲ್ಲ. ಇಡೀ ಎಲ್ಲ ನೋಡಬೇಕು ಅಂತ ಆ ಮನುಷ್ಯನಿಗೆ ಕಂಡಿತು, ಎಲ್ಲ ನೋಡಬೇಕು ಅಂತ. ಕಡೆಗೆ ಹೊರಡುವಾಗ ಒಂದು ಮಾತನ್ನ ಹೇಳಿದರು, ನಾವೆಲ್ಲ ನಿಜವಾದ ಬುಕ್ ವರ್ಮ್ಗಳು, ನಾವೆಲ್ಲ, ನೀವೆಲ್ಲ ನಿಜವಾದ ಹೀರೋಗಳು ಅಂತ. ನಾವೆಲ್ಲ ಬುಕ್ ವರ್ಮ್ಗಳು, ಪುಸ್ತಕದಲ್ಲಿ ಇರುವುದನ್ನು ನಿಮಗೆ ಹೇಳ್ತೇವೆ ಅಷ್ಟೇ, ಆದರೆ ನೀವೆಲ್ಲ ನಿಜವಾದ ಹೀರೋ. ಯಾಕೆ ಅಂತ ಕೇಳಿದೆ ನಾನು. ಫಾರ್ಮ್ ಟು ಫೋರ್ಕ್ ಮಾಡಿದಂಥ ಭಾರತದ ಏಕೈಕ ಒಂದು ಕೋಪರೇಟಿವ್ ಕಂಪನಿ ಅಂತ ಇದ್ರೆ ಅದು ಕ್ಯಾಂಪ್ಕೋ, ಅದು ಕ್ಯಾಂಪ್ಕೋ, ಅದು ಕ್ಯಾಂಪ್ಕೋ ಅಂತ ಹೇಳ್ತಕ್ಕಂಥ ಮಾತನ್ನು ಆ ಪುಣ್ಯಾತ್ಮ ಹೇಳಿದ. ಅದು ನಾವು ಮಾಡಿದ್ದಲ್ಲ. ಬನ್ನಿ, ಇಲ್ಲಿ ಸುಬ್ರಾಯ ಭಟ್ರ ಮೂರ್ತಿ ಇದೆ, ಸುಬ್ರಾಯ ಭಟ್ರೊಟ್ಟಿನ ಫೋಟೋ ತೆಗೀರಿ. ಸುಬ್ರಾಯ ಭಟ್ರು ಇದಕ್ಕೆ ಕಾರಣ, ಅವರೊಟ್ಟಿಗೆ ಸೇರಿದಂಥ ಈ ಸಹಾಯದವರು, ಆಗಿನ ಸಹಕಾರಿಗಳು ಎಲ್ಲರೂ ಕಾರಣ. ಅದನ್ನು ನೋಡಿ ನಮಗೆ ಒಂದು ತಿಂಗಳಲ್ಲಿ ಒಂದು ಲೆಟರ್ ಬಂತು, ನೀವು ಯೋಜನಾ ಆಯೋಗಕ್ಕೆ ಬರಬೇಕು ಅಂತ, ನೀತಿ ಆಯೋಗ ಪ್ಲಾನಿಂಗ್ ಕಮಿಷನ್ಗೆ ಬರಬೇಕು ಅಂತ, ಅದರ ಬಗ್ಗೆ ಎಲ್ಲ ವಿವರಣೆ ಹೇಳಬೇಕು ಅಂತ. ಮುಕ್ಕಾಲು ಗಂಟೆ ವಿವರಣೆ. ನಾವು ಹೇಳಿದೆವು ನಮ್ಮ Adike ಬಗ್ಗೆ, Adike ಎಲ್ಲ ಏನು ಬೇಡ, ಖಾಲಿ ಇದರ ಬಗ್ಗೆ ಮಾತ್ರ ಹೇಳಬೇಕು ಅಂತ. ಅದೆಲ್ಲ ಆದ ಮೇಲೆ ಅವರು ನಿಶ್ಚಯ ಮಾಡಿ ಹೇಳಿದರು, ಈ ರೀತಿಯ ಫ್ಯಾಕ್ಟ್ರಿಗಳು, ಈ ರೀತಿಯ ವ್ಯಾಲ್ಯೂ ಅಡಿಷನ್ ರೈತರ ಮನೆಯಿಂದ ತೋಟದಿಂದ ಇಲ್ಲಿಗೆ ಬಂದು ತಿನ್ನುವಲ್ಲಿವರೆಗೆ ಮತ್ತು ಎಕ್ಸ್ಪೋರ್ಟ್ ಆಗುವಲ್ಲಿವರೆಗೆ ಇರ್ತಕ್ಕಂಥ ಈ ರೀತಿಯ ಫ್ಯಾಕ್ಟ್ರಿಗಳು ಈ ದೇಶದಲ್ಲಿ 100 ಫ್ಯಾಕ್ಟ್ರಿಗಳು ಆಗಬೇಕು ಅಂತ ಹೇಳಿ ಆ ICARನ ಹೆಡ್ ಹೇಳಿದ. ಅದನ್ನು ಮಾಡಿದ್ದು ಯಾರಂದ್ರೆ ಇದೇ ಈ ಕೇಪು ಗ್ರಾಮದ ವಾರಣಾಸಿ ಸುಬ್ರಾಯ ಭಟ್ರು ಮಾಡಿದ್ದು. ನಮಗೆ ಬಂದು ಅದನ್ನು ಹೇಳಿದ್ದು, ಜಗತ್ತಿನ ಮುಂದೆ ಹೇಳಿದ್ದೆ ಅಂದ್ರೆ ICARನ ಮಹಾಪಾತ್ರ ಹೇಳಿದ್ದು. ಅಂದರೆ ಅನುಭವಕ್ಕೆ ಮತ್ತು ಎಕ್ಸ್ಪೀರಿಯನ್ಸಿಗೆ ಮತ್ತು ಅದನ್ನು ಹೊರಗಡೆ ಹೇಳಲಿಕ್ಕೆ ಎಕ್ಸ್ಪೋಜರಿಗೆ ಎಲ್ಲಿಂದ ಎಲ್ಲಿಗೆ ಲಿಂಕ್ ಇರ್ತದೆ ಅಂತ ಹೇಳುವ ಒಂದು ಸಣ್ಣ ಉದಾಹರಣೆಯನ್ನು ನಿಮ್ಮ ಮುಂದೆ ಹೇಳಿದ್ದೇನೆ. ನಾನು ಒಬ್ಬ ಸಾಮಾನ್ಯ ಅಧ್ಯಾಪಕನಾಗಿ, ಒಬ್ಬ ಮಾದರಿ ಅಧ್ಯಾಪಕನಾಗಿ, ರಾಷ್ಟ್ರ ಪ್ರಶಸ್ತಿ ಪಡೆದ ಅಧ್ಯಾಪಕನಾಗಿ, ಒಬ್ಬ ಒಳ್ಳೆಯ ಪತ್ರಿಕಾಕರ್ತನಾಗಿ, ಅಲ್ಲಿ ರಾಷ್ಟ್ರದ ಅವಾರ್ಡನ್ನೆಲ್ಲ ಪಡೆದು ಅದರ ನಂತರ ಮನೆಯಲ್ಲಿ ಆರಾಮದ ಪೆನ್ಷನನ್ನು ತಿಂದು ಆರಾಮವಾಗಿ ಕೂತ್ಕೊಳ್ಳುವುದನ್ನು ಬಿಟ್ಟು ಒಂದು ದೊಡ್ಡ ಆರಾಧನೆಯ, ಕಲೆಯ ಆರಾಧನೆ, ಸಂಸ್ಕೃತಿಯ ಆರಾಧನೆ ಮತ್ತು ಈ ದೇಶದ ಎಲ್ಲ ರೀತಿಯ ಸಂಸ್ಕೃತಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂತಹ ಮತ್ತು ಈಗ ಕೃಷಿಕರಲ್ಲಿ ಕೂಡ ಉತ್ಸಾಹವನ್ನು ಮೂಡಿಸ್ತಕ್ಕಂಥ ಶಂಕರ್ ಸಾರಡ್ಕ ಅವರಿಗೆ ಅಭಿನಂದನೆ, ಅಭಿನಂದನೆ, ಅಭಿನಂದನೆ. ಧನ್ಯವಾದ.